Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ನಾರ್ಮಲಾಗಿ ನಾವು ದಿನನಿತ್ಯ ಉಪಯೋಗಿಸೋಂಥ ವಸ್ತುಗಳಿಂದಲೇ ಯಾವ ರೀತಿ ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳೋದು ಅನ್ನೋದು ಆ್ಯಸ್ ಯೂಶ್ವಲ್ ನಾನು ನಿಮಗೆಲ್ಲ ಶೇರ್ ಮಾಡ್ಕೊಳ್ತಾ ಬರ್ತಾನೆ ಇದ್ದೀನಿ. ಇವತ್ತು ಕೂಡ ಅದೇ ಥರ ಒಂದು ಬೆಳ್ಳುಳ್ಳಿ ತಂತ್ರನ ಮಾಡಿ ಮಾಡ್ಕೊಳ್ಳೋಣ. ಯಾಕಂದರೆ ಬೆಳ್ಳುಳ್ಳಿ ಎಷ್ಟು ಪವರ್ಫುಲ್ ಅಂತ ಎಲ್ಲರಿಗೂ ಗೊತ್ತೇ ಇದೆ. ಬೆಳ್ಳುಳ್ಳಿ ಹೇಗೆ ಬಂತು ಫಸ್ಟ್ ಆಫ್ ಆಲ್ ಅದ್ರ ಕತೆ ಗೊತ್ತಾ ಎಲ್ಲರಿಗೂ? ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ ಒಂದು ಸಲ. ಆದರೂ ಕೂಡ ಇವತ್ತು ಬೆಳ್ಳುಳ್ಳಿ ಬಗ್ಗೆನೇ ಮಾತಾಡ್ತಾ ಇರೋದ್ರಿಂದ ಅದ್ರ ಬ ಒಂದು ಚಿಕ್ಕ ಇನ್ಫಾರ್ಮೇಷನ್ ಅದ್ರ ಬಗ್ಗೆ ಮುನ್ ಫಸ್ಟ್ ಹೇಳ್ಬಿಡ್ತೀನಿ. ಆಮೇಲೆ ನಿಮಗೆ ಆ ಬೆಳ್ಳುಳ್ಳಿ ತಂತ್ರದ ಬಗ್ಗೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಸಿಗ್ದಂಗೆ ಆಗುತ್ತೆ. ಸೊ ಬೆಳ್ಳುಳ್ಳಿ ಅಂದರೆ ಏನಪ್ಪ ಫಸ್ಟ್ ಆಫ್ ಆಲ್ ಅಂತಂದರೆ, ಬೆಳ್ಳುಳ್ಳಿ ಹುಟ್ಟಿದ್ದು ಹೇಗೆ ಅಂತಂದರೆ, ಯಾಕೆ ನಾವು ಪೂಜೆಗಳಲ್ಲೆಲ್ಲನೂ ಬೆಳ್ಳುಳ್ಳಿನ ಯೂಸ್ ಮಾಡಲ್ಲ, ಆದರೆ ನಾವು ಯಾಕೆ ಯೂಸ್ ಮಾಡಲ್ಲ ಅನ್ನೋದು ಕೂಡ ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ಈಗ ಏನಾದರೂ ಹೊಸದಾಗಿ ನೋಡ್ತಾಯಿದ್ರೆ ತಿಳ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಹೊಸ ಸಬ್ಸ್ಕ್ರೈಬರ್ಸು ಜಾಯ್ನ್ ಆಗಿರ್ತಾರೆ, ಅವರು ಕೂಡ ನೋಡಿ ತಿಳ್ಕೊತಾರೆ ಅನ್ನೋದಕ್ಕೆ. ನಾನು ಇವಾಗ ಈ ಸ್ಟೋರಿ ಹೇಳಿದ್ರೆ ನಿಮಗೆ ಅದು ಕೂಡ ಅರ್ಥ ಆಗುತ್ತೆ, ಅದಕ್ಕೋಸ್ಕರ. ಸೊ ಫ್ರೆಂಡ್ಸ್, ಒಂದು ಟೈಮಲ್ಲಿ ಆಗಿನ ಕಾಲದಲ್ಲಿ ಏನು ಸಮುದ್ರ ಮಥನ ಮಾಡ್ತಿದ್ರಲ್ಲ, ಸೊ ಅಂಥ ಟೈಮಲ್ಲಿ ಏನು ಎಲ್ಲ ಸಮುದ್ರದಲ್ಲಿ ಎಲ್ಲನೂ ಹುಟ್ಟಿ ಬಂತಲ್ಲ, ಅದೇ ಥರನೇ ಸಮುದ್ರದಲ್ಲಿ ನಮಗೆ ಅಮೃತ ಕೂಡ ಹುಟ್ಟಿ ಬಂತು. ಸೊ ಅಮೃತನ ತಗೊಳ್ಳೋದಕ್ಕೆ ದೇವತೆಗಳು ಹಾಗೆಯೇ ರಾಕ್ಷಸರು ಇಬ್ಬರು ಕೂಡ ಅದಕ್ಕೆ ಫೈಟ್ ಮಾಡ್ತಿರ್ತಾರೆ. ಅಂಥ ಟೈಮಲ್ಲಿ ಮಹಾವಿಷ್ಣು ಬಂದುಬಿಟ್ಟು ಮೋಹಿನಿ ಅವತಾರನ ತಾಳಿ ಆ ಒಂದು ಅಮೃತನ ದೇವತೆಗಳಿಗೆ ಕೊಡ್ತಾ ಇರ್ತಾರೆ. ಆ ಟೈಮಲ್ಲಿ ಒಬ್ಬ ರಾಕ್ಷಸ ಏನು ಮಾಡ್ತಾನೆ, ದೇವತೆಗಳ ವೇಷ ಹಾಕ್ಕೊಂಡು ದೇವತೆಗಳ ಗುಂಪಲ್ಲಿ ಕೂತ್ಕೊಂಡು ವಿಷ ಅಮೃತ ಏನಿರುತ್ತಲ್ಲ ಅದನ್ನು ಕುಡಿದು ಬಿಡ್ತಾರೆ. ಸೊ ಇದು ಈ ವಿಷಯ ಮಹಾವಿಷ್ಣುವಿಗೆ ಗೊತ್ತಾಗಿ ಏನು ಮಾಡ್ತಾರೆ, ಯಾರು ಅಮೃತ ಕುಡ್ದಿರ್ತಾನಲ್ಲ ರಾಕ್ಷಸ, ಅವನ ತಲೆನ ಕಡ್ದು ಬಿಡ್ತಾರೆ. ಸೊ ಆವಾಗ ಏನಾಗುತ್ತೆ, ಆಲ್ರೆಡಿ ಅಮೃತ ಕುಡಿದ್ಬಿಟ್ಟಿರ್ತಾರಲ್ಲ, ಸೊ ಆ ತಲೆನ ಕಡ್ದಿದ್ದು ಬಂದುಬಿಟ್ಟು ಅದು ರಾಹು ಕೇತು ಅಂತ ಹೇಳ್ತಾರೆ. ಸೊ ತಲೆ ರಾಹು ಕೇತು ಮತ್ತು ಕೇತು ಮತ್ತು ಬಂದುಬಿಟ್ಟು ಬಾಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅವ್ರು ಆಲ್ರೆಡಿ ವಿಷ ಕುಡ್ದಿದ್ರಿಂದ ಒಂದು ಏನು ಆ ತಲೆ ಮತ್ತು ಬಾಲ ಇರುತ್ತಲ್ವ, ಸೊ ಅದು ಈರುಳ್ಳಿ ಬೆಳ್ಳುಳ್ಳಿಯಾಗಿ ಹುಟ್ಟುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ಈರುಳ್ಳಿ ಬೆಳ್ಳುಳ್ಳಿಯಲ್ಲಿ ಅಷ್ಟು ಪವರ್ಫುಲ್ ಇರುತ್ತೆ, ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದೇ ರಾಹು ಕೇತು ರಾಕ್ಷಸ ಸಮಾನಾಗಿರೋದ್ರಿಂದ ಅವರನ್ನು ನಾವು ಪೂಜೆಗಳಲ್ಲಿ ಬಳಸೋದಿಲ್ಲ, ಅಂದರೆ ಈರುಳ್ಳಿ ಬೆಳ್ಳುಳ್ಳಿನ ನಾವು ಪೂಜೆಗಳಿಗೆ ಬಳಸೋದಿಲ್ಲ. ಸೊ ಅದು ಅಮೃತಕ್ಕೆ ಸಮನಾದ ಒಂದು ಆರೋಗ್ಯಕರ ಉಪಯೋಗಗಳಿರುತ್ತೆ ನಮ್ಮ ಬಾಡಿಗೆ. ಹಾಗೆಯೇ ಏನಾದರೂ ತಂತ್ರಗಳು ಅಥವಾ ಏನಾದರೂ ನಮಗೆ ಕಷ್ಟಗಳನ್ನ ಪರಿಹಾರ ಮಾಡ್ಕೋಬೇಕು ಅಂದರೆ ಬೆಳ್ಳುಳ್ಳಿಯಿಂದ ಕೆಲವೊಂದು ದಿಷ್ಟಿ ಎಲ್ಲ ಹಾಕ್ತಾರಲ್ಲ, ಬೆಳ್ಳುಳ್ಳಿಯಿಂದ ದಿಷ್ಟಿ ಹಾಕಿದಾಗ ಅದು ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಈ ಸ್ಟೋರಿನ ಶೇರ್ ಮಾಡಿದ್ದು. ನಿಮಗೆ ಏನಾದರೂ ಕನ್ಫ್ಯೂಷನ್ ಇದ್ದರೆ ಕಮೆಂಟ್ ಮಾಡಿ.
ಖಂಡಿತ ಆನ್ಸರ್ ಮಾಡ್ತೀನಿ. ಸೊ ಮೊದಲನೇದಾಗಿ ಏನಪ್ಪ ಮಾಡಬೇಕು ಬೆಳ್ಳುಳ್ಳಿಯಿಂದ ಅಂತಂದರೆ, ಬೆಳ್ಳುಳ್ಳಿನ ನಾವು ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳೋದ್ರಿಂದ ನಮಗೆ ಏನೆಲ್ಲ ರೋಗಗಳಿರುತ್ತಲ್ಲ, ಸೊ ಆ ನೋ ರೋಗಗಳಿಂದ ಕೂಡ ನಮಗೆ ಮುಕ್ತಿ ಸಿಗುತ್ತೆ. ಹಾಗೆಯೇ ನವಗ್ರಹ ದೋಷಗಳು, ಸೊ ಈ ರಾಹುಕೇತು ಕೂಡ ನವಗ್ರಹಗಳಿಗೆ ಸಂಬಂಧಪಟ್ಟಿದ್ರಿಂದ ಆ ಒಂದು ನವಗ್ರಹ ದೋಷಗಳೇನಾದರೂ ಇತ್ತು ಅಂದರೆ ನಮಗೆ ಸಾಮಾನ್ಯವಾಗಿ ನಮಗೆ ಜೀವನದಲ್ಲಿ ಕಷ್ಟಗಳು ಬರೋದೇ ಏನಕ್ಕೆ ಅಂದರೆ ಒಂದು ಗ್ರಹ ಕಾಟಗಳು. ನಮ್ಮ ಗ್ರಹಗತಿಗಳು ಚೆನ್ನಾಗಿಲ್ಲ ಅಂತಂದರೆ ನಮಗೆ ಏನಾದರೂ ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇರುತ್ತೆ. ರೋಗಗಳು ಕೂಡ ಏನಾದರೂ ನಮಗೆ ಹೆಲ್ತ್ ಇಶ್ಯೂಸ್ ಬರ್ತಾನೆ ಇರುತ್ತೆ ಕಂಟಿನ್ಯೂಸ್ ಆಗಿ ಅಂದರೆ ಅದಕ್ಕೂ ಕಾರಣ ಈ ಒಂದು ಕೆಲವೊಂದು ಗ್ರಹ ಕಾಟಗಳು ಕೂಡ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಆವಾಗವಾಗ ಮನೆಗಳಲ್ಲಿ ನವಗ್ರಹ ಶಾಂತಿ ಮಾಡಿಸ್ತೀವಿ, ನವಗ್ರಹ ಪೂಜೆನ ಮಾಡಿಸ್ತೀವಿ. ಅಟ್ಲೀಸ್ಟ್ ನಮ್ಗೆ ಇದು ಯಾವುದೂ ಮಾಡೋಕ್ಕಾಗಲಿಲ್ಲ ಅಂತಂದರೆ ನಾವು ನವಗ್ರಹ ಆದರೂ ಸುತ್ಕೊಂಡು ಬರಬೇಕು ಅಂತ ಹೇಳ್ತಾರೆ. ಸೊ ನಾವು ಎಲ್ಲ ಊರುಗಳಲ್ಲೂ ನವಗ್ರಹ ದೇವಸ್ಥಾನಗಳಿದ್ದೇ ಇರುತ್ತೆ, ಅಲ್ಲಿ ಹೋಗಿ ನವಗ್ರಹನ ಸುತ್ಕೊಂಡು ಬರೋದು. ಸೊ ನವಗ್ರಹನ ಸುತ್ತಬೇಕಾದ್ರೆ ಆ ಒಂದು ನವಗ್ರಹಗಳನ್ನ ಮುಟ್ಟಬಾರ್ದು. ಸೊ ಮುಟ್ಟದೇನೆ ನಾವು ಹೋಗ್ಬಿಟ್ಟು ಪ್ರದಕ್ಷಿಣೆ ಒಂಬತ್ತು ಪ್ರದಕ್ಷಿಣೆ ಹಾಕೋಬೇಕು. ಒಂಬತ್ತು ಪ್ರದಕ್ಷಿಣೆ ಹಾಕೋಬೇಕಾದ್ರೆ ಈ ಮಂತ್ರ ಕೂಡ ಹೇಳಬೇಕು. ಏನಪ್ಪ ಅಂದರೆ ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ರಚ ರಾಹುವೇ ಕೇತುವೇ ನಮಃ ಅಂತ ಹೇಳಿ ಈ ಒಂದು ಮಂತ್ರಗಳನ್ನ ಹೇಳ್ಕೊಂಡು ನಾವು ಒಂಬತ್ತು ಪ್ರದಕ್ಷಿಣೆ ಹಾಕಿ ಬರಬೇಕು. ಇದರಿಂದ ಕೂಡ ನಮಗೆ ಆ ಗ್ರಹ ಕಾಟ ಅನ್ನೋದು ಇರೋದಿಲ್ಲ, ನಮಗೆ ಇರೋಂಥ ಕಷ್ಟಗಳು ಕೂಡ ದೂರ ಆಗುತ್ತೆ. ಸೊ ಯಾವಾಗ ಯಾವಾಗ ಆಗುತ್ತೆ ಅಟ್ಲೀಸ್ಟ್ ಆ ಟೈಮಲ್ಲಿ ಹೋಗಿ ನಾವು ಮಾಡ್ಕೊಂಬಂದರೆ ತುಂಬಾ ಒಳ್ಳೆಯದು. ಹಾಗೆ ನಮ್ಮ ಪರ್ಸಲ್ಲಿ ಕೂಡ ಈ ಒಂದು ಬೆಳ್ಳುಳ್ಳಿನ ಇಟ್ಕೊಳ್ಳೋದ್ರಿಂದ ನಮ್ಮ ಮನಸ್ಸು ಯಾವಾಗಲೂ ಪ್ರಶಾಂತತೆಯಿಂದ ಕೂಡಿರುತ್ತೆ. ಸೊ ಈ ಬೆಳ್ಳುಳ್ಳಿ ಹತ್ರ ಒಂದು ವಿಶೇಷವಾದ ಒಂದು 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 ರೀತಿ ಘಮ ಇರುತ್ತೆ. ಸೊ ಹಾಗಾಗಿ ಈ ಇದನ್ನು ನಾವು ಪರ್ಸಲ್ಲಿ ಇಟ್ಕೊಂಡ್ರೂ ಕೂಡ ತುಂಬಾ ಒಳ್ಳೆಯದು. ಜನಗಳ ಕೆಟ್ಟ ದೃಷ್ಟಿ ಬೀಳ್ತಾ ಇರುತ್ತೆ ನಮ್ಮ ಮೇಲೆ. ಅದಕ್ಕೆ ನಾವೇನಪ್ಪ ಮಾಡಬೇಕಂದ್ರೆ ಒಂದು ಐದು ಬೆಳ್ಳುಳ್ಳಿನ ತಗೊಂಡು ಸೊ ಏಳು ಸಲ ನಮ್ಮ ತಲೆ ಮೇಲೆ ನಿವಾಳಿಸ್ಕೊಂಡು ಯಾರೂ ಇಲ್ಲದೆ ಇರೋ ಒಂದು ನಿರ್ಜನ ಪ್ರದೇಶಕ್ಕೆ ಹೋಗ್ಬಿಟ್ಟು ಅದನ್ನು ಎಸೆದು ಬಿಡಬೇಕು. ಸೊ ಬೆಳ್ಳುಳ್ಳಿ ಎಸೆದ ಮೇಲೆ ಯಾವುದೇ ಕಾರಣಕ್ಕೂ ನಾವು ಹಿಂತಿರುಗಿ ನೋಡಬಾರ್ದು, ಹಿಂತಿರುಗಿ ನೋಡದೆ ಬಂದುಬಿಡಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ಜನಗಳ ದೃಷ್ಟಿ ಆಗಿರುತ್ತಲ್ಲ, ನರದೃಷ್ಟಿ ದೋಷಕ್ಕೆ ಕೂಡ ಇದೊಂದು ಪರಿಹಾರವಾಗಿ ಕೆಲಸ ಮಾಡುತ್ತೆ. ಮನೆಯಲ್ಲಿ ಯಾವಾಗಲೂ ಜಗಳ ಆಗ್ತಾ ಇರುತ್ತೆ ಅನ್ನುವಾಗ ಶನಿವಾರ ಟೈಮು ಅಥವಾ ಮಂಗಳವಾರ ಟೈಮಲ್ಲಿ ಸಾಸಿವೆ ಬರುತ್ತಲ್ಲ, ಸಾಸಿವೆ ಜೊತೆ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಲವಂಗ ಇವಿಷ್ಟನ್ನು ಸುಡಬೇಕಾಗುತ್ತೆ. ಸುಡೋದ್ರಿಂದ ಆ ಒಂದು ಹೊಗೆ ಏನು ಬರುತ್ತಲ್ಲ, ಸೊ ಅದರಿಂದ ಅಲ್ಲಿರುವಂಥ ವಾತಾವರಣ ಕೂಡ ಶುದ್ಧಿ ಆಗುತ್ತೆ. ಜೊತೆಗೆ ಮನೇಲಿರುವಂಥ ನಕಾರಾತ್ಮಕ ಶಕ್ತಿಗಳು ಕೂಡ ದೂರ ಆಗಿ ಮನೇಲಿ ಒಂದು ರೀತಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ವ್ಯಾಪಾರದಲ್ಲಿ ನಮಗೆ ಪದೇ ಪದೇ ಜಾಸ್ತಿ ತೊಂದರೆಗಳು ಬರ್ತಾಯಿದೆ ಅನ್ನುವಾಗ ಕೂಡ ಎಷ್ಟೋ ತುಂಬ ದಿನದಿಂದ ನಾವು ವ್ಯಾಪಾರ ನಡೆಸ್ತಾ ಇರ್ತೀವಿ, ಎಷ್ಟು ನಮಗೆ ವ್ಯಾಪಾರ ಮಾಡಿದ್ರೂ ನಮಗೆ ಅದರಿಂದ ಲಾಭ ಇಲ್ಲ ಅನ್ನೋವಾಗ ಈ ಅಂಗಡಿಗಳೇನಿರುತ್ತಲ್ಲ, ಸೊ ಅಂಗಡಿಗಳ ಮುಖ್ಯ ದ್ವಾರದಲ್ಲಿ ಏನಾದರೂ ಒಂದು ಕಟ್ಟಿರ್ತಾರೆ ಕೆಂಪು ಬಟ್ಟೆಯಲ್ಲಿ, ನೋಡಿರ್ತೀರ ಅಂತ ಅನಿಸುತ್ತೆ. ಆ ಥರ ಕೆಂಪು ಬಟ್ಟೆಯಲ್ಲಿ ಏನು ಕಟ್ಟಿರ್ತಾರೆ ಅಂದರೆ ಒಂದು ಐದು ಅಥವಾ ಏಳು ಬೆಳ್ಳುಳ್ಳಿ ಮೊಗ್ಗನ್ನು ಕಟ್ಟಿ ಹಾಕ್ತಾರೆ. ಸೊ ಈ ರೀತಿ ಹಾಕೋದ್ರಿಂದ ಯಾವಾಗಲೂ ಲಾಭ ಬರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ವ್ಯಾಪಾರದಲ್ಲಿ ಏನಾದರೂ ನಷ್ಟ ಇದ್ದರೆ ಈ ಒಂದು ಸಣ್ಣ ಕೆಲಸನ ಮಾಡ್ಕೋಬೋದು. ಈ ರೀತಿ ಮಾಡಿದ್ರೆ ಯಾವುದೇ ಥರ ನಮಗೆ ಲಾಭ ಲಾಭನೇ ಬರ್ತಾ ಇರುತ್ತೆ, ನಷ್ಟ ಆಗೋದಿಲ್ಲ ಅಂತ ಹೇಳ್ಬೋದು. ಹಾಗೆಯೇ ಕೆ ನೀವು ಕೆಲವೊಂದು ಫೋಟೋಗಳಲ್ಲಿ ನೋಡಿರ್ತೀರ, ಬೆಳ್ಳುಳ್ಳಿ ಮಾಲೆನ ಮಾಡಿರ್ತಾರೆ, ಮಾಡಿಬಿಟ್ಟು ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿರ್ತಾರೆ. ಸೊ ಯಾಕೆ ಈ ಥರ ಮಾಡ್ತಾರೆ ಅಂತಂದರೆ, ಬೆಳ್ಳುಳ್ಳಿನ ಪೋಣಿಸ್ಬಿಟ್ಟು ಮನೆಯ ಮುಖ್ಯ ದ್ವಾರಕ್ಕೆ ಹಾಕಿರ್ತಾರೆ. ನಮ್ಮ ಮನೆ ಒಳಗಡೆ ಯಾರಾದರೂ ವ್ಯಕ್ತಿಗಳು ಬರ್ತಾರಲ್ಲ, ಇದು ಜಾಸ್ತಿ ಜನಗಳ ದಟ್ಟಣೆ ಇರುತ್ತೆ, ಅಂದರೆ ಅವ್ರ ಮನೆಗೆ ಯಾವಾಗಲೂ ಜನ ಬರ್ತಾನೇ ಇರ್ತಾರೆ ಅಂತಾರೆ ನೋಡಿ, ಅಂಥ ಮನೆಗಳಲ್ಲಿ ಇಂಥದ್ದನ್ನು ನೋಡಿರ್ತೀರ ನೀವು, ಬೆಳ್ಳುಳ್ಳಿ ಹಾರನ ಹಾಕಿರ್ತಾರೆ. ಸೊ ಏನಕ್ಕೆ ಹಾಕಿರ್ತಾರೆ ಅಂದರೆ ಅವರಲ್ಲಿರುವಂಥ ನೆಗೆಟಿವ್ ಎನರ್ಜಿ ಹೊರಗಡೆನೇ ಇದ್ದುಬಿಡಲಿ, ಮನೆ ಒಳಗಡೆ ಬರೋದು ಬೇಡ ಅಂತ ಹೇಳಿಬಿಟ್ಟು ಸೊ ಅದನ್ನು ಮುಖ್ಯ ದ್ವಾರಕ್ಕೆ ಕೆಟ್ಟ ಕಟ್ತಾರೆ. ಹಾಗೆಯೇ ಆ ನೆಗೆಟಿವ್ ಎನರ್ಜಿ ಮನೆ ಒಳಗಡೆ ಬರ್ದೇನೆ ಅದು ಹಾಗೆ ಹೊರಗಡೆನೇ ತಳ್ಳಿಬಿಟ್ಟು ನಮ್ಮ ಮನೆ ಒಳಗಡೆ ಬಂದಾಗ ಒಂದು ಒಳ್ಳೆ ಮನಸ್ಸಿಂದ ಬರಲಿ ಅನ್ನೋ ಕಾರಣಕ್ಕೆ ಅದನ್ನು ಮುಖ್ಯ ದ್ವಾರಕ್ಕೆ ಕಟ್ಟಿರ್ತಾರೆ. ನಮಗೆ ಏನಾದರೂ ಜಾಸ್ತಿ ಹಣದ ಪ್ರಾಬ್ಲಮ್ ಇರುತ್ತೆ, ಸಮಸ್ಯೆಗಳು ಎದುರಾಗ್ತಾನೆ ಇರುತ್ತೆ, ಜಾಸ್ತಿ ಬಡತನ ಇದೆ ಮನೆಯಲ್ಲಿ, ಅದರಿಂದ ಹೊರಗಡೆ ಬರಬೇಕು ಅಂತ ಏನಾದ್ರು ನಮಗೆ ಇಷ್ಟ ಇತ್ತು ಅಂತಂದರೆ ಒಂದು ನಾಲ್ಕು ಬೆಳ್ಳುಳ್ಳಿನ ನಾಲ್ಕು ದಿಕ್ಕಲ್ಲಿ ವಾರಕ್ಕೊಂದ್ಸಲ ಅಥವಾ ಹದಿನೈದು ಹದಿನೈದು ದಿನಕ್ಕೊಂದ್ಸಲ ಅದನ್ನು ಚೇಂಜ್ ಮಾಡ್ತಾ ಇರಬೇಕು. ಒಂದು ನಾಲ್ಕು ಬೆಳ್ಳುಳ್ಳಿನ ತೊಗೋಬೇಕು. ಸೊ ಬೆಳ್ಳುಳ್ಳಿ ತೊಗೊಂಡು ಯಾವುದು ನಮ್ಮ ಮನೆಯಲ್ಲಿ ಹಣದ ಪೆಟ್ಟಿಗೆ ಇರುತ್ತಲ್ಲ, ಸೊ ಹಣದ ಪೆಟ್ಟಿಗೆಯಲ್ಲಿ ಒಂದು ನಾಲ್ಕು ಬೆಳ್ಳುಳ್ಳಿ ಹಾಕಿಬಿಟ್ಟು ಅದರಲ್ಲಿ ಬಿಟ್ಬಿಡಬೇಕು. ಅದನ್ನ ಒಂದು ವಾರಕ್ಕೆ ಒಂದು ಸಲನೋ ಹದಿನೈದು ದಿನಕ್ಕೆ ಒಂದು ಸಲ ಚೇಂಜ್ ಮಾಡ್ತಾ ಇರೋದ್ರಿಂದ ಅಟ್ಲೀಸ್ಟ್ ಹಣದ ಪೆಟ್ಟಿಗೆ ಅಂದರೆ ಅದರಲ್ಲಿ ಸಾವಿರಾರು ರೂಪಾಯಿ ಇರಬೇಕಂತೇನಿಲ್ಲ, ಒಂದು ರೂಪಾಯಿ ಎರಡು ರೂಪಾಯಿ ಕೂಡ ಒಂದು ಮರದ ಪೆಟ್ಟಿಗೆಯಲ್ಲಿ ಹಾಕಿಬಿಟ್ಟು ಅದರಲ್ಲಿ ನೀವು ಈ ಒಂದು ಬೆಳ್ಳುಳ್ಳಿನ ಹಾಕಿಡೋದ್ರಿಂದ ಕೂಡ ಅದು ಪವರ್ ಒಂದು ಪವರ್ ಇರುತ್ತೆ ಅದಕ್ಕೆ, ಅದು ಮ್ಯಾಗ್ನೆಟಿಕ್ ಆಗಿ ಅದು ಕೆಲಸ ಮಾಡುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಕೂಡ ತುಂಬಾ ಒಳ್ಳೆಯದು, ದುಡ್ಡನ್ನು ಆಕರ್ಷಣೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಬೆಳ್ಳುಳ್ಳಿ ಸಿಪ್ಪೆ ಏನು ಬರುತ್ತೆ, ಸೊ ಬೆಳ್ಳುಳ್ಳಿ ಸಿಪ್ಪೆಗಳನ್ನ ಎಸೀದೆ ಮನೆ ಸುತ್ತ ಅದನ್ನು ಹಾಕೋದ್ರಿಂದ ಕೂಡ ಅಂದರೆ ಆ ಬೆಳ್ಳುಳ್ಳಿ ಸಿಪ್ಪೆಗಳು ಎಲ್ಲಂದರೆ ಅಲ್ಲಿ ಹಾಕದೆ, ಎಲ್ಲಿ ನಿಮ್ಮ ಮನೆ ಹತ್ರ ಏನಾದರೂ ಜಾಸ್ತಿ ಹಾವುಗಳ ಕಾಟ ಎಲ್ಲ ಇತ್ತು ಅಂದರೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಸಿಪ್ಪೆಗಳನ್ನ ಹಾಕಿದ್ರೆ ಹಾವು ಬರಲ್ಲ ಮನೆ ಹತ್ರ. ಯಾಕೆ ಅಂತಂದರೆ ಅದು ಕೂಡ ರಾಹುಕೇತಕ್ಕೆ ಸಂಬಂಧಪಟ್ಟಿರೋದ್ರಿಂದ ಈರುಳ್ಳಿ ಬೆಳ್ಳುಳ್ಳಿ ಹಾಕಿದ್ರೆ ಹಾವುಗಳು ಮನೆ ಹತ್ರ ಬರಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮ ಮನೆ ಹತ್ರ ಜಾಸ್ತಿ ಏನಾದರೂ ಹಾವುಗಳು ಓಡಾಡ್ತಿರುತ್ತೆ ಅನ್ನೋ ಭಯ ನಿಮಗಿತ್ತು ಅಂತಂದರೆ ನೀವೇನಾದರೂ ಏನು ಮಾಡಬೇಕು ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಬಿಡಿಸ್ತೀರಲ್ವ, ಅದನ್ನೆಲ್ಲ ಬಿಡಿಸ್ಬಿಟ್ಟು ಒಂದು ಕವರಲ್ಲಿ ಹಾಗೆ ಹಾಕಿ ಹಾಕ್ಕೊಂಡಿರಿ. ಅದನ್ನ ತೊಗೊಂಡೋಗ್ಬಿಟ್ಟು ನಿಮ್ಮ ಮನೆ ಸುತ್ತ ಅದನ್ನು ಚೆಲ್ಲೋದ್ರಿಂದ ಹಾವುಗಳ ಕಾಟ ಇರೋದಿಲ್ಲ ನಮ್ಮ ಮನೆ ಹತ್ರ ಅಂತ ಹೇಳ್ಬೋದು. ಸೊ ಇದೆಲ್ಲ ಒಂದಷ್ಟು ಟಿಪ್ಸ್ ಇವತ್ತು ನಾನು ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಲಾಸ್ಟ್ ವಿಡಿಯೋ ಕೂಡ ಒಂದು ಶೇರ್ ಮಾಡಿದ್ದೆ, ಜನಗಳ ದೃಷ್ಟಿ ನಮ್ಮ ಮೇಲೆ ಆದರೆ ಏನಪ್ಪ ಮಾಡಬೇಕು ಅಂತ ಹೇಳಿಬಿಟ್ಟು. ಸೊ ಕೆಲವೊಂದು ಜಾಸ್ತಿ ಪದಾರ್ಥಗಳೇನು ಅಂದರೆ ಜಾಸ್ತಿ ಖರ್ಚಿಲ್ಲದೆ ನಮ್ಮ ಮನೇಲಿ ಏನಿರುತ್ತಲ್ವ ಅದನ್ನೇ ಉಪಯೋಗಿಸ್ಕೊಂಡು ನಾವು ಸಿಂಪಲ್ಲಾಗಿರೋಂಥ ರೆಮಿಡಿಗಳನ್ನ ಮಾಡ್ಕೊಳೋದ್ರಿಂದ ನಾವು ಎಲ್ಲ ಥರದ ಕಷ್ಟಗಳಿಂದ ಕೂಡ ಹೊರಗಡೆ ಬರ್ಬೋದು. ಮನೆಯಲ್ಲಿ ಪದೇ ಪದೇ ಅನಾರೋಗ್ಯ ಸಮಸ್ಯೆಗಳು ಜಾಸ್ತಿ ನಮಗೆ ಕಾಡೋದೇ ಇದು ಅಲ್ವಾ, ಅನಾರೋಗ್ಯ ಸಮಸ್ಯೆ ಸಮಸ್ಯೆ ಇಲ್ಲಾಂದರೆ ಹಣದ ಸಮಸ್ಯೆ, ಇಲ್ಲಾಂದರೆ ಮಕ್ಕಳದು. ಸೊ ಈ ಈ ಮೂರು ಕರೆಕ್ಟಾಗಿತ್ತು ಅಂದರೆ ಏನೋ ಒಂಥರ ಲೈಫ್ ಚೆನ್ನಾಗಿ ಹೋಗ್ತಾಯಿದೆ ಅಂತ ಹೇಳ್ಬೋದು. ಇಲ್ಲ ಈ ಮೂರಲ್ಲೂ ನಮಗೆ ಪ್ರಾಬ್ಲಮ್ ಇತ್ತು ಅಂತಂದರೆ ಏನೋ ನೆಮ್ಮದಿ ಇಲ್ಲ ಜೀವನ ಅನ್ನೋ ಥರ ಆಗ್ಬಿಟ್ಟಿರತ್ತೆ. ಸೊ ಅದರೆಲ್ಲ ಅದರಿಂದ ಎಲ್ಲ ನಾವು ಹೊರಗಡೆ ಬರಬೇಕು ಅಂತಂದರೆ ಈ ಚಿಕ್ಕ ಚಿಕ್ಕ ಪರಿಹಾರಗಳನ್ನ ನಾವು ಮಾಡ್ಕೋಬೇಕು. ಮಾಡ್ಕೊಳ್ಳೋದ್ರಿಂದ ನಮಗೆ ನಮ್ಮ ಲೈಫಲ್ಲಿ ಏನೇನು ಬದಲಾವಣೆಗಳಾಗಬೇಕು ಅಂತ ಯಾರೆಲ್ಲ ಇಷ್ಟಪಡ್ತಾರೋ ಅವರು ಈ ಚಿಕ್ಕ ಚಿಕ್ಕ ಬದಲಾವಣೆಗಳನ್ನ ಮಾಡಿಕೊಂಡ್ರೆ ಅದರಿಂದ ನಮಗೆ ಒಳ್ಳೆಯ ರಿಸಲ್ಟ್ ಅನ್ನೋದು ಸಿಗುತ್ತೆ. ಯಾವುದಕ್ಕೂ ನಾವೇನೇ ಮಾಡಿದ್ರೂ ಕೂಡ ಅದರಲ್ಲಿ ಒಂದು ನಂಬಿಕೆ ಅಂತ ಇರ್ಬೇಕು ಫಸ್ಟು. ನಾವು ನಂಬಿಕೆ ಇಟ್ಕೊಂಡು ಮಾಡೋದ್ರಿಂದ ಎಲ್ಲ ಒಂದು ಕೆಲಸಗಳು ಕೂಡ ಪ್ರತಿಫಲ ಸಿಗುತ್ತೆ. ಯಾವುದೇ ಥರ ನಂಬಿಕೆ ಇಲ್ಲ, ಏನೋ ಕಾಟಾಚಾರಕ್ಕೆ ಮಾಡ್ತೀವಿ ಅಂದರೆ ಯಾವುದೂ ಅದರಿಂದ ನಮಗೆ ಫಲ ಸಿಗೋದಿಲ್ಲ. ಆಮೇಲೆ ಹೇಳ್ತಾರೆ ನಾವು ಅದು ಮಾಡಿದ್ವಿ ಇದು ಮಾಡಿದ್ವಿ, ಯಾರ್ಯಾರು ಏನೇನು ಹೇಳ್ತಾರೋ ಎಲ್ಲನೂ ಮಾಡಿದ್ವಿ, ಆದರೂ ನಮಗೇನು ರಿಸಲ್ಟೇ ಸಿಕ್ಕಿಲ್ಲ ಅಂತ ಬೈಕೊಳ್ಳೋದು ಕೂಡ ಉಂಟು. ಆದರೆ ಮಾಡೋದು ಮಾಡ್ತೀವಿ ಒಳ್ಳೆ ಮನಸ್ಸಿಂದ ನಂಬಿಕೆ ಇಟ್ಟು, ಓಕೆ ಇದರಿಂದ ಏನೋ ಒಳ್ಳೇದಾಗತ್ತೆ ಅಂತ ನಂಬಿಕೆ ಇಟ್ಕೊಂಡೇ ಮಾಡೋದ್ರಿಂದ ಆಗದೇ ಇರೋ ಕೆಲಸಗಳು ಕೂಡ ಕೆಲವೊಂದು ಸಲ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ನಂಬಿಕೆ ಶ್ರದ್ಧೆ ತುಂಬಾ ಇಂಪಾರ್ಟೆಂಟು. ಸೊ ಹಾಗಾಗಿ ಎಲ್ಲ ವಿಷಯಗಳನ್ನ ಶೇರ್ ಮಾಡಬೇಕು ಅಂತ ಅನ್ನಿಸ್ತು ಫ್ರೆಂಡ್ಸ್. ಹಾಗಾಗಿ ಒಂದಷ್ಟು ವಿಷಯಗಳನ್ನೆಲ್ಲ ಶೇರ್ ಮಾಡಿದ್ದೀನಿ. ಹೇಗಿತ್ತು ವಿಡಿಯೋ ಅನ್ನೋದನ್ನ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವೀಡಿಯೋ ಜೊತೆಗೆ. ಟಿಲ್ then take care. ಏನಾದರೂ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Take care. Bye bye.